ಕಾಫಿ ಮಾಡಿದ್ದಷ್ಟೇ ಸುಲಭ ಈ ಪಾಯಸ ಮಾಡೋದು. ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಳ್ಳಿ. ಅದಕ್ಕೆ ಒಂದು ಸಣ್ಣ ಕಪ್ಪಾಗುವಷ್ಟು ಅಕ್ಕಿ ಹಾಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಕೆಂಪಗೆ ಬರಬೇಕು, ಆ ರೀತಿ ಹುರ್ಕೊಳ್ಳಿ. ಆ ರೀತಿ ಹುರ್ಕೊಂಡಿದ್ದಾದ್ಮೇಲೆ ಒಂದೇ ಒಂದು ಟೇಬಲ್ ಸ್ಪೂನು ಗಸಗಸೆ ಹಾಕೋತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಗಸಗಸೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಸೀದೋಗ್ಬಿಡುತ್ತೆ. ಗ್ಯಾಸ್ನ ಆಫ್ ಮಾಡಿ ಗಸಗಸೆ ಹಾಕೋತಾ ಇದ್ದೀನಿ. ಇವಾಗ ಅದನ್ನು ಕೂಡ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ. ಅಷ್ಟೊತ್ತಿಗೆ ಅದನ್ನು ಕೂಡ ಚೆನ್ನಾಗಿ ಕೆಂಪುಗೆ ಹುರಿದಿರುತ್ತೆ. ಗ್ಯಾಸ್ ಆಫ್ ಮಾಡಾದ್ಮೇಲೆ ನೀವು ಗಸಗಸೆನ ಹಾಕೋಬೇಕು, ಇಲ್ಲಾಂದ್ರೆ ಸೀದೋಗುತ್ತೆ. ಇವಾಗ ನಾನು ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ. ಇಷ್ಟನ್ನು ಕೂಡ ಒಂದ್ 5 ನಿಮಿಷ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಜಾರೊಳಕ್ಕೆ ಹಾಕೋತಾ ಇದ್ದೀನಿ. ಹಾಗೇನೆ ಒಂದು 10 ಬಾದಾಮಿ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬಹುದು. ಇದು ಒಂದ್ ಸ್ವಲ್ಪ ರಸ ತಗೊಳುತ್ತೆ, ಬಾದಾಮಿ ಹಾಲಾಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನ ನುಣ್ಣಗೆ ರುಬ್ಕೊಬಿಟ್ಟು ಗ್ಯಾಸ್ನ ನಾನು ಇನ್ನೂ ಆನ್ ಮಾಡ್ಕೊಂಡಿಲ್ಲ, ಹಾಗೇನೆ ಹಾಕೋತಾ ಇದ್ದೀನಿ. ರುಬ್ಬಿರೋದನ್ನು ಹಾಕೋಬಿಟ್ಟು ಅದ್ರೊಳಕ್ಕೆ ಒಂದು 4 ಮೀಡಿಯಂ ಲೋಟದಲ್ಲಿ ಒಂದು 4 ಲೋಟದಷ್ಟು ನೀರು ಹಾಕೋಬೇಕಾಗತ್ತೆ. ಇದು ತುಂಬಾ ಗಟ್ಟಿ ಆಗ್ಬಿಡುತ್ತೆ. ನೀವು ಗ್ಯಾಸ್ ಆನ್ ಮಾಡೋಕ್ಕೂ ಮುಂಚೆನೆ ಈ ರೀತಿ ಮಿಕ್ಸಿಂಗ್ ಮಾಡ್ಕೊಬಿಡಿ, ಇಲ್ಲ ಅಂತಂದ್ರೆ ಗಂಟ್ ಗಂಟಾಗುತ್ತೆ. ಇವಾಗ ಒಂದು 10 ನಿಮಿಷ ಚೆನ್ನಾಗಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದೇ ರೀತಿ ತಿರುವ್ಕೋತಾ ಇರ್ಬೇಕಾಗತ್ತೆ. ಇವಾಗ್ಲೇನೆ ನಾನು ಒಂದು ಕಪ್ಪಾಗುವಷ್ಟು ಶುಗರ್ನ ಹಾಕೋತಾ ಇದ್ದೀನಿ. ನಾನು ಅಕ್ಕಿ ಹಾಕೊಂಡಿದ್ನಲ್ಲ, ಅದಕ್ಕಾಗುವಷ್ಟು ಅದು ಅಕ್ಕಿನ ಎಷ್ಟು ಹಾಕೊಂಡಿದ್ದೆ ಅಷ್ಟೇ ನಾನು ಸಕ್ಕರೆನೂ ಸಹ ಹಾಕೋತಾ ಇದ್ದೀನಿ. ನೀವೇನಾದ್ರು ಸ್ವೀಟು ಜಾಸ್ತಿ ತಿಂತೀರ ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗತ್ತೆ. ಇವಾಗ ನೀಟಾಗಿ ಕೈ ಬಿಡ್ದಂಗೆ ಈ ರೀತಿ ಆಡಿಸ್ಕೋತಾ ಇರಿ. ಏನಾರ ನೀವು ಕೈ ಬಿಟ್ಬಿಟ್ರೆ ಒಂದ್ ಸೆಕೆಂಡ್ ಬಿಟ್ಟರು ಸಹ ಗಂಟಾಗ್ಬಿಡುತ್ತೆ. ಅದು ನಾವು ಅಕ್ಕಿ ಹಾಕಿರೋದ್ರಿಂದ ಅದು ಗಂಟಾಗೋ ಸಾಧ್ಯತೆ ತುಂಬಾ ಇರುತ್ತೆ. ನೋಡಿ, ಕನ್ಸಿಸ್ಟೆನ್ಸಿ ಈಗಿರ್ಬೇಕು. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂತಂದ್ರೆ ಇನ್ನೂ 5 ನಿಮಿಷ ಚೆನ್ನಾಗಿ ಗೋಲಿಸ್ಕೋತಾ ಇರಿ, ಅದು ಗಟ್ಟಿಯಾಗೋಗುತ್ತೆ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿವರೆಗೂ ನೀಟಾಗಿ ಕೈ ಆಡಿಸ್ಕೋತಾ ಇರ್ಬೇಕಾಗುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾನು ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಹೊತ್ತ ಮಾಡ್ಕೋಬಹುದು. ನೋಡಿ, ನಾನು ಇವಾಗ ಗ್ಯಾಸ್ನ ಆಫ್ ಮಾಡ್ಕೋತಾ ಇದ್ದೀನಿ. ಪಾಯಸ ರೆಡಿ ಆಯ್ತು. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ತರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.